Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೇನಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಹೋಟೆಲ್ ಹಾಕಿ ಬಂದ್ಮ್ಯಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಫುಲ್ ಬಸ್ಸಲ್ಲೆಲ್ಲ ಜರ್ನಿ ಮಾಡಿ ಫುಲ್ ಟಯರ್ಡ್ ಆಗಿತ್ತು. ಸ್ವಲ್ಪ ರೆಸ್ಟ್ ಮಾಡಿ ಎದ್ರ ಸ್ವಲ್ಪ ಸರಿ ಹೋಗುತ್ತಾ ಅಂತೇಳಿ ಇಷ್ಟೊತ್ತು ಮಲಗಿದ್ದೆ. ಸೊ ಮಲಗಿದ್ದು ನೋಡೋಷ್ಟರಲ್ಲಿ ನೋಡ್ರಿ, ಅನ್ವಿತಾ ಅವ್ರ ದೊಡ್ಡಮ್ಮನ ಜೋಡಿ ಚಕ್ಕ ಆಡಕ್ಕಂತಾಳ.
ಅನ್ವಿತಾ,
ಡೋಣಿ ಕಟ್ಟಿ ಹಾಕ್ತೀನಿ. ಚಕ್ಕ ಇರ್ಲಿ, ಎರಡು ಚಕ್ಕ ಇರ್ಲಿ.
ದೊಡ್ಡಮ್ಮನ ಜೊತೆ ಚಕ್ಕಾಡಕಂತಿ. ಯಾರು ವಿನ್ ಆದ್ರ? ಹೌದು ಅನ್ವಿತಾ, ಯಾರು ವಿನ್ ಆದ್ರು?
ನಾ
ಹೌದಾ? ಈ ಸೆಕೆಂಡ್ ಟೈಮ್ ಮಾಡಕಂತೀರನ?
ಹ್ಮ್ ಕಟ್ಟಿಗ್ ಬಿಡ್ಲಿ.
ಹಾ, ಬಾರಿ ಬಿಡ.
ಇಲ್ಲಿ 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 ಇಲ್ಲಿ.
ನಿಂದ ಇನ್ನೂ ಅನ್ನಾಗಿಲ್ಲ ನೇಕ?
ನಾನು ಮೂರ ಏಳು
ಎಲ್ಲಗ್ಯಾವು ಅದು? ಅವು ಇನ್ನೂ ಅನ ಈಗ ಕಾಳ ಬ್ಲ್ಯಾಕ್ ಕಲರ್ ಅದಾವಲ್ಲ.
ಎರಡು ಚಕ್ಕ ನೋಡು. ಹ್ಮ್ ಹ್ಮ್
ಒಂದಾರು ಒಂದಾರಲ್ಲ ಎರಡಾರು.
ಹಾ ಕಡಿದಲ್ಲ ಹಾ ಮತ್ತೆ ಆಡ.
ಹಾ, ಹ್ಮ್ ಒಂದಾರು. ಎಷ್ಟು ಬಿತ್ತೀಗ?
ನೀ ಏನ್ ಮಾಡಕತ್ತೆ ಪರ್ವಿನ? ಅಜ್ಜಿ ಜೊತೆ ಆಡ್ಬೇಕು ಅನ್ವಿತಾ ಚಕ್ಕ. ಹಾ ಅನ್ವಿತಾ, ಅಜ್ಜಿ ಜೋಡಿ ಆಡ್ಬೇಕು. ಫುಲ್ ಎಕ್ಸ್ಪರ್ಟ್ ಅದ ನೋಡ ಅಜ್ಜಿ.
ಅಜ್ಜಿ ಅಜ್ಜಿ ಕಡೆ ಸಿಕ್ಕ್ರ ನಾ ಮುಗೀತ, ನಾನ್ ಸೋದೆ ಬಿಡ್ತೇನೆ ಪ್ರತಿ ಸಲ.
ಯಾಕ
ಅಜ್ಜಿ ಕಡೆ ಸಿಕ್ಕ್ರ ಸೋತ ಬಿಡ್ತಾಳ ಅಂತಕಿ.
ಇದಾಕಿಲ್ವಂತ.
ಚಿಕ್
ಅಜ್ಜಿ ಆರ್ಲೆ ಆಡ್ತಾಳ. ಆರ್ ಚಕ್ಕ ಮತ್ತೇನಿರ್ಬೇಕಮ್ಮ? ಆರ್ ಕಳ ಇರ್ಬೇಕನ್ನ ನಾಲ್ಕ
ಸರಿ
ತಡಿಯ.
ಹಂಗ ಬರ್ತಾನ ನೋಡ, ಕೆಡಸ್ಬೇಡ ಅವನ್ನ.
ಏಯ್
ಏಯ್ ನೆನಪಿಡು ಮಾಡಿದ್ ನೋಡು. ಇಂಥವ ಇವಂದ ಕೆಡ್ಸು ಬುದ್ಧಿ.
ನೋಡ.
ಏನ್ ಜಗಳ ಮಾಡಕತ್ತೀರಿ ನೀ ಇಬ್ರು ಅಣ್ಣ ತಂಗಿ?
ಕೇಳ್ತಿ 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 ಹಾ
ಹಾ, ಯೋ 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 ಯೋ.
ತಿಂಡಿ
ಏ ಇವನ್ ಕಳ್ಸಿ ಇವನ್ನ ಹೋಗ್ರಿ ಮತ್ತ. ಅಲ್ಲ, ಯಾವ ದೇವ್ರದು?
ಗೊಂಬೆ ಜೋಳ ಆತೈತೆ, ಗೊಂಬೆ ಜೋಳ ಅನ್ನ ಸಾರು.
ಗೊಂಬಿ ಗೊಂಬಿ ಬೆತ್ತಸ್ ಬರ್ತಾರಲ್ಲ ಅದ.
ಅನ್ನ ಹ್ಞೂ ಅನ್ನ ಸಾರು ಮಾಡ್ರಂತ.
ಅಲ್ಲ ಕೇಳ್ತೀನಿ
ಹ್ಮ್ ಹ್ಮ್ ಅನ್ವಿತ
ಅಜ್ಜ ವಾಳ್ ಕೇಳ್ತಾ ಅಂತ.
ಅಲ್ಲ,
ಏ ಅರುಣ ಹೋಗ್ಬಿಟ್ಟೆ, ಅನ್ನ ಸಾರು ಹೋಗ್ಬಿಟ್ಟೆ.
ಯಾರ ಕರ್ಕೊಂಡವ್ರು ಹೋಕ್ಕಾರ ಅವ್ರ?
ಒಳ್ಳೆ ಕೇಳ್ತಾ ಅಂತ.
ಹೋಗಿ ಉಳಿಸ್ಬಿಡೋಗ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮಕ್ಕಳು ಮತ್ತು ಅಕ್ಕ ಇಲ್ಲಿ ನಮ್ಮ ಮನೆ ಬಾಜುಕ ಒಂದು ಗುಡಿ ಐತಿ. ಸೊ ಅಲ್ಲಿ ಗೊಂಬೆ ಪ್ರಸಾದ ಏನೋ ಇಟ್ಟಿದ್ದಾರೆ ಅಂತ. ಹಳ್ಳಿ ಸೈಡೆಲ್ಲ ಗೊಂಬಿ ಗೊಂಬಿ ಬೆತ್ತೋಸ್ ಅಂಥೇಳಿ ಮನೆ ಮನೆಗೆ ಹೋಗಿ ಜೋಳ ಹಾಕ್ಸ್ಕೊಂಡು ಬಂದಿರ್ತಾರೆ. ಸೊ ಐದು ವಾರ ಏನು ಹೆಂಗೋ ಮಾಡ್ತಾರೆ ಅದನ್ನು. ನಂಗೂ ಅದ್ರ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿತ್ತು ಅಂತ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅಕ್ಕನ ಮತ್ತು ಅಮ್ಮನ ಕೇಳಿದೆ, ಅವ್ರಿಗೂ ಅಷ್ಟು ಪೂರ್ತಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರವಲ್ದು. ಒಟ್ಟಿನಲ್ಲಿ ನನಗೂ ಸಣ್ಣಕ್ಕಿದ್ದಾಗೆ ನೆನಪು, ಒಂದು ಗೊಂಬೆನ ಮರದೊಳಗೆ ಇಟ್ಕೊತಾರೆ ಮಕ್ಕಳು ಮಾಡ್ತಾರೆ ಇದನ್ನ. ಆ್ಯಕ್ಚುಲಿ ಮಕ್ಕಳು ಮನೆ ಮನೆಗೆ ಹೋಗಿ ಗೊಂಬೆ ಗೊಂಬೆ ಬೆತ್ತೋಸ್ ಅಂತಂದು ಹೇಳಿ ಅವರು ಸ್ವಲ್ಪ ಸ್ವಲ್ಪ ಜೋಳ ಹಾಕ್ತಾರೆ. ಅದನ್ನು ಒಂದು ತಿಂಗಳವರೆಗೂ ಮಾಡಿ ಆ ನಂತರ ಪ್ರಸಾದ ಅದು ಮಾಡ್ತಾರೆ. ಒಂದು ಸಣ್ಣ ಗುಡಿ ಒಳಗೆ, ಹೊಲದೊಳಗದು ಸಣ್ಣ ಸಣ್ಣ ಗುಡಿ ಇರ್ತಾವಲ್ಲ, ಅಲ್ಲಿ ಹೋಗಿ ಜೋಳದ ನುಚ್ಚು ಸಾರು ಈ ರೀತಿ ಮಾಡಿ ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದು ರೀತಿ ಪಾರ್ಟಿ ಟೈಪ್ ಮಾಡ್ತಾರೆ. ಮೇ ಬಿ ಗುಳ್ಳವು ಅಂತಾನೂ ಗುಳ್ಳವನ ರೀತಿ ಮಾಡ್ತಾರೆ, ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಗುಳ್ಳವು ಅಂತಂದ್ರೆ ಮನೇಲೇ ಗೊಂಬೆ ಮಾಡ್ತಾರೆ. ಸೊ ಅದೊಂದು ನೆನಪು ಸಣ್ಣಕ್ಕಿದ್ದಾಗಿಂದು, ಅಷ್ಟು ಕರೆಕ್ಟಾಗಿ ಕ್ಲಾರಿಟಿ ಗೊತ್ತಿಲ್ಲ. ನಿಮ್ಗೆ ನೋಡ್ತಿರೋಂಥ ವ್ಯೂವರ್ಸ್ಗೆ ಏನಾದ್ರು ಕ್ಲಾರಿಟಿ ನಿಮ್ಗೆ ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ತಿಳ್ಕೊಂಡಂಗೆ ಆಗತ್ತೆ, ಹಂಗೆ ನನ್ನ ವ್ಯೂವರ್ಸ್ನು ತಿಳ್ಕೊಂಡಂಗೆ ಆಗತ್ತೆ. ಸೊ ಅದಕ್ಕನ ಈಗ ಮಕ್ಕಳನ್ನ ಅಕ್ಕ ಕರ್ಕೊಂಡು ಹೋದ್ಲು ಪ್ರಸಾದ ಅದು ತಿನ್ಸ್ಕೊಂಡು ಬರಾಕ ಅಂಥೇಳಿ. ನಮ್ಮ ಮಕ್ಳಿಗಂತೂ ಇದ್ರ ಬಗ್ಗೆ ಎಷ್ಟೂ ಗೊತ್ತಿಲ್ಲ, ನಮ್ಗೆ ಇನ್ನೂ ಇಷ್ಟ ಆದರೂ ಗೊತ್ತೈತಿ, ಅವ್ರಿಗಂತೂ ಇದ್ರ ಬಗ್ಗೆ ಗಂಧ ಗಾಳಿ ಏನೇನು ಗೊತ್ತಿಲ್ಲ ನೋಡ್ರಿ. ಇದೆಲ್ಲ ಹಳ್ಳಿ ಕಡೆ ಇರುವಂತಹ ಸಂಪ್ರದಾಯ ಪದ್ಧತಿಗಳು.
ಸಿಪಿ ನಲ್ಲದ
ಹಾಂ, ಅಪ್ಪನ ಕೊಡು. ನನ್ ಬಂತದ, ನನ್ನ ಅಪ್ಪ ತೊಗೊಂಡೇನ.
ಅಲ್ಲ, ಸಿಪಿ ನಲ್ಲದ
ಬಂತಲ್ಲ.
ಈ ಚೀಲದಾಗ ಏನ್ ಯಾವ್ದಿಟ್ಟು ಇದು ರೊಟ್ಟಿ ಮಾಡೋದು?
ಹ್ಞೂ,
ಮತ್ ಮ್ಯಾಕ್ ಇಡ್ಬೇಕಿಲ್ಲ, ಇಲ್ಲೇ ಇಟ್ಟಿಲ್ಲ ತುದಗಟ್ಟಿಗೆ.
ಹೌದು, ಕರೆ ಮಾಡೋಣ.
ಅಯ್ಯೋ, ಅವೈಟ್ ಹೋಗಿದ್ದು ಎಲ್ಲಿ ಇಟ್ರೆ ಅಲ್ಲೇ ಐತನ ಅದು? ಹ್ಞೂ, ಚಲೋ ಆತ್ರಿ ಬಿಡು. ಬಂದಿದ್ ನನ್ ಕರೆಪನ್ನ.
ಇಲ್ಲೇ ಇದ್ನಲ್ಲ.
ಎಷ್ಟ್ ದಿನ
ನೀನು ಹೋಗಿ ಕಳ್ಸ್ತೇನೆ ಅವನು.
ಎಷ್ಟ್ ದಿನ ಇದ್ದ?
ಒಂದು ತಿಂಗಳಿದ್ದ.
ಯಾಕ ಒಡ್ ಕಟ್ಟಕ
ದೊಡ್ಡ ಕಟ್ಟಾಕ. ಹ್ಞೂ,
ನಿನ್ನೆ ಹೋದ್ನ?
ನಿನ್ನೆ ಹೋಗಿ ಕಳಿಸ್ತೇನೆ ನಿನ್ನೆ.
ಹ್ಮ್ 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 ಏನ ಏನ ಚುಮ್ಮರ ಹಾಕಿ ಕೊಡ್ಬೇಕು?
ದೊಡ್ಡ ಆತ ಕಬ್ಬದ ಇರೋದು.
ಹ್ಮ್ ಯವ್ವ ಏನದು ಹೇಳ.
ಹ್ಞೂ, ಹೋಗು ಹೋಗು.
ಹ್ಮ್ ಹಿಡ್ಕೊಂಡೆ. ಹೌದು, ಒಗ್ಗರಣೆ ಹಾಕೋದನ?
ಏನಾದ್ರು ಫಸ್ಟ್.
ಎಣ್ಣೆ ಹಾಕು, ಎಣ್ಣೆ ಹಾಕು, ಆಗ ಸುತ್ತ. ಹ್ಮ್ ಎಣ್ಣೆ ಹಾಕಿದೆ.
ಹ್ಞೂ,
ಏನ
ಹಾಕ್ರಿ.
ಏಟ್ ಹಾಕ್ಬೇಕು ಎಣ್ಣೆ? ಒಂದ್ ಚಮಚ.
ಹಾಂ ಹಾಕ್ರಿ. ಒಂದು ಬಟ್ಲ
ಹಾ,
ಅದೇ ಏನಕ್ಕೆ ಹಾಕ್ರಿ, ಹೇಳ್ತೀನಿ.
ಏನ? ಹಾ,
ಸುಟ್ಟಾಕೈತೆ ಆಟ ಅಲ್ಲ.
ಅಲ್ಲ, ಇಂಥದ್ದು ಇಂಥದ್ ಮಾಡಂತಂದ್ರ ಅದ ಆಗುತ್ತೆಲ್ಲ ನೋಡ್ಬೋದು.
ಹ್ಞೂ, ಕೊಡು.
ಏನ್ ಹೇಳಕಂತಿ? ಹಪ್ಪಳ ಕರ್ದು ಕೊಡ್ಬೇಕು. ಅಯ್ಯೋ, ಹಪ್ಪಳ ಕರ್ದು ಕೊಡ ಅಂದ್ರೆ ಇದು ಯಾಕರೆ ಕರಿಯಲ್ಲನ? ಎಣ್ಣೆ ಹಾಕು, ಅದ ಹಾಕು, ಇದು ಹಾಕು, ಊಟ ಜೋಡಿ ತಿಂತಾರೆ ಅವನ್ನ. ಹಂಗ ಬರಕ ತಿಂತಾರನ? ಊಟ ಮಾಡುವಾಗ ಅನ್ನ ಸಾರಿನ ಜೋಡಿ ತಿನ್ಬೇಕು ಅಂದ್ರೆ ಟೇಸ್ಟ್ ಬರುತ್ತೆ.
ಒಂದೊಂದು ಹಾಕು.
ಎಷ್ಟ್ ಕರೀಲಿ?
ಅರ್ಧ ಹಾಕು.
ಅರ್ಧ ಹಾಕ್ಲಿ? ಅಣ್ಣ ಹೋಗು, ಎರಡು ತಿನ್ನು.
ಈ ಕಟ್ಟ ಊಟದಾಗ.
ಈ ಕಟ್ ಊಟದಾಗ ಇದು ಮಾಡ್ಕೊಂಡು ಇವ್ ಇಂಥ ಕರ್ದಿದ್ದು ತಗೋಬಾರ್ದು, ಸುಟ್ಕೊಂಡ್ ತಿನ್ನು ತರ್ಬೇಕು ಹಪ್ಪಳ. ಏನ್ ತಂದಿ?
ಕಿಚಡಿ.
ಕಿಚಡಿ ಉಣ್ಣಾಕಂತಾರನ ಅವ್ರ?
ಸಾರು. ಆರು ಮನೆಗೆ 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 ಹೋದಿದ್ರ ಸಾರಿ ಕೊಡ ಒಂದೇ ಕೊಟ್ಲ.
ಹಾ ಹ್ಮ್ ಜೋಳದ ಕಿಚಡಿ
ಜೋಳ ಕಿಚಡಿ ಅನ್ವಿತ.
ಬಂದ್ರನ ಉಣ್ಕೊಂತ ಹೆಂಗೈತ್ ನೋಡಣ ಇತ್ತ.
ಈಗ
ಏ ಮಸ್ತ್ ಇರುತ್ತ ಗೊಂಬಿ ಊಟ. ಹೆಂಗೈತ ಅನ್ವಿತ ಜೋಳದ ಕಿಚಡಿ?
ಹೌದಾ? ಹೌದು.
ಯಾಕೆ ಇದಕ್ಕೆ ಏನ ಅಂತಾರಲ್ಲ, ಗೊಂಬಿ ಗೊಂಬಿ ಬೆತ್ತೋಸ್, ಗೊಂಬಿ ಗೊಂಬಿ ಬೆತ್ತೋಸ್ ಅಂತ ಮನಿ ಮನಿಗ್ ಬಂದ್ ಜೋಳ ಹಾಕಿಸ್ಕೊಂಡ್ ಹೊಕ್ಕರ್ಲ,
ಅವ ಯಾವ್ದಾರೆ ಕೊಡವ.
ಇದ ಅನ್ಸುತ್ತ ಇದು. ಉಣ್ ನೋಡು, ಟೇಸ್ಟ್ ಇರುತ್ತೆ.
ಚಲೋ ನಾನು ಇಲ್ಲಿ ಉಂಡು ನೋಡೇನ್ ಬಿ.
ಅರೆ ನೀ ಉಂಡ್ ಉಂಡೇನ ಇಲ್ಲಿ ನೀನು?
ಅಲ್ಲೇ ಇವನು ಕರ್ಗ ಆಗ್ತದ.
ಬಾರಿ ಚಂದ ಮಾಡಿದ್ಯಾಳಂತೂ. ಹಾಕಿದ ಕೂಡ ತೆಗಿಬೇಕ ಅವನ್ನ. ಎಣ್ಣೆ ಮೊದಲು ಗ್ಯಾಸ್ ಫ್ಲೇಮ್ ಸಣ್ಣ ಇಡು ರಮಣ್ಣ, ಮೊದಲು ಸಣ್ಣ ಇಡು, ಏರ್ ಕರತದ ಎಣ್ಣೆ ಈಗ ಅದಕ್ಕ. ಹ್ಮ್ ಅಷ್ಟ ಅದು. ಇಂಥವ್ ತರಬಾರ್ದು ಹಪ್ಳ, ಸುಟ್ಕೊಂಡ್ ತಿಂತಾರಲ್ಲ ಅಂಥವ್ ತರ್ಬೇಕು.
ಮತ್ತೆ ಇದು ಸುಟ್ಟು ಅಂತ ಹೇಳೋದು.
ಎಣ್ಣೆ ಎಣ್ಣಿದ್ ತಿನ್ನಂಗನ ಆಗೋದಿಲ್ಲ, ಒಂದು ತಿನ್ನತ್ಲೆ ರಗಡಾಗತ್ತ. ಸಾಕ್ ಸಾಕ. ಈಗ ಹಂಗ ತಿನ್ನವನ ಏನ ಊಟ ಜೋಡಿ ತಿನ್ನವ? ತೊಂಬ ಸತ್ತ ಸರಿ, ನೀ ಕರ್ಗ್ ಮಾಡಕಂತ ತೊಂಬ ಮಾಡ್ತೀನಿ. ಏನ್ ಮಾಡಕತ್ತೀರ ಅಲ್ಲಿ? ಹಾ ಬಂಡೆ ಕುಂತ ತೊಗರಿ ಕಟ್ಟಿಗೆ ನೆಕ್ಕಿವು
ಹ್ಮ್ ಕೂರು.
ಇವ್ನವ್ರಿದ್ದೀನಿ ಈಗ.
ಮತ್ತೆ ಇವನ ಊರು ಈಗ.
ಇವ್ಕರ ಜೋಡಿ ಒಂದೆರಡು ದಪ್ಪನ್ ಕಟ್ಟಿಗೆ ಕಡ್ದಿದ್ದು.
ದೊಡ್ಡಗಲ್ಲಿ ದೊಡ್ಡಗಲ್ಲಿ ಮಮ್ಮಿ, ನಮ್ ಟ್ರ್ಯಾಕ್ಟರ್ ಹೋತು.
ಟ್ಯಾಕ್ಟ್ರಿ ಎಲ್ಲಿ ಹೋತು?
ಟ್ಯಾಕ್ಟ್ರಿ ಎಲ್ಲ ಹೋತು?
ಟ್ರ್ಯಾಕ್ಟರ್ ಅಲ್ಲ, ಅದ್ ಗಾಡಿ.
ಅದು ದೊಡ್ಡ ಗಾಡಿ ಅಂತ.
Blue colour, blue colour.
Arvind, ಅಲ್ಲ ತಗಡ ಐತಿಲ್ಲೇ, ಮತ್ ತಗಡ್ ಗಿಗಡ್ ಕಾಲಿಗೆ ಎಲ್ಲಿಗಾರ ಬಡಸ್ಕೊಂಡಿ.
ಬೇನ್ ಬೀಜ ಬಾ, ಮತ್ತೇನ ತಿನ್ನುವುದ ತಿಂದ್ ಗಿಂದಿ ಇಸ ಇರ್ತೈತಿ ಬಾ.
ಇಸರ್ತೈತಿ
ಹ್ಮ್ ಇಸ ಇರ್ತತಿ ಬರ್ರಿ ಬಾ. ತಗ ತಗಡೈತ್ ಬಾ ಅದ್ರಾಗ.
ಮಮ್ಮಿ. ತಿಪ್ಪಿ ನಮ್ ತಿಪ್ಪಿ.
ಹ್ಮ್ ತಿಪ್ಪಿ ನಮ್ ತಿಪ್ಪಿ.
ಕಸ ಹುಡುಗಿದ್ದೆಲ್ಲ ಇಲ್ಲೇ.
ಹ್ಮ್ ಇಲ್ಲೇ ತಗೊಂಬಂದ್ ಹಾಕುದ್ ನಾವ್ ತಿಪ್ಪ್ಯಾಗ.
ಮತ್ತ ಅದನ್ನ ವಾಪಸ್ ಹೆಂಗ್ ಹಾಕಿತಾರ?
ತೆಗಿತಾರ ಇಳಿದು. ಇಲ್ಲಿ ಬಂಡೆ ಐತಲ್ಲ, ಈ ಬಂಡ್ಯಾಗ ಗೊಬ್ಬರ ತುಂಬ್ಕೊಂಡು ಹೊಲಕ್ಕೋಗಿ ಹಾಕಿ ಬರ್ತಾರ ನೋಡ್.
ಹ್ಮ್
ಸಾನ್ ದಡ್ಡಿ ಮಾಡ್ಕೊಂಡಾರ ನೋಡ್ ಅವ್ರನ್ನ ಐತ. ಎಸದ ಅನ್ನೋದ್ರ ಕುರಿ ಒಂದ್ ಐದಾರು ಅದ ಇದ್ದಂಗ ಅದ ನೋಡ್. ಮೂರು ಆರು ಏಳು ಅದಾವ ನೋಡ್, ಎಂಟು ಅದಾವ.
ನೀರ್ ನೀ ನೀ ನೀರ್ ಹೋಗಾಕ ಹಂಗ ಹೆಂಗ್ ಮಾಡ್ಯಾರ?
ಸಣ್ಣದ್ ಮಿನಿ ದಡ್ಡಿ ಮಾಡ್ಕೊಂಡಾರ.
ಇದು ಕಲ್ಲಲೆ.
ಹ್ಮ್ ಕಲ್ಲಲ್ಲೇ ಕಲ್ಲನ ಅದ ನೋಡಲ್ಲಿ.
ಹ್ಮ್ ಕಲ್ಲಲ್ಲ
ಕುರಿ ಕುರ್ಮರಿ ಹಾಕ್ಯಾರಲ್ಲ ಅದನ್ನ ಹೇಳಕಂತೀನಿ.
ದೋರಗತ್ತ ಅದನ್ನಕತ್ತೀನಿ ನಾ, ಇದನ್ನ ಅನ್ನಕತ್ತೇನಿ.
ನಿನ್ನ ನಿನ್ನ ಇದು ಕುಂದ್ರಮಣಿ ಇನ್ನೊಂದ್ ಸ್ವಲ್ಪ ಎತ್ತರ ಅಂದಿಲ್ಲ,
ಎತ್ತರದಿಲ್ವ? ಹ್ಮ್.
ಇದು ಕಲ್ ಮ್ಯಾಕ್ ಎತ್ತರ ಆಗೈತಿ. ಇದು ಚಂದ ಹಾಳಿ ಸುತ್ತೇ ಇಲ್ಲ.
ಹ್ಮ್.
ಹ್ಮ್
ಸಿಗ್ತೈತೆ, ನಾ ಅದ್ರಲ್ಲೇ ಮಾಡ್ತೇನೆ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಅಡುಗೆ ಸ್ಟಾರ್ಟ್ ಮಾಡೀವಿ. ಸೊ ನೋಡ್ತಾ ಇರ್ಬೋದು, ನಾನು ರೊಟ್ಟಿ ಮಾಡಕ್ಕಂತೀನಿ. ಅಕ್ಕ ಪಲ್ಯಕ್ಕದು ಎಲ್ಲ ಸಜ್ಜು ಮಾಡ್ಕೊಳಕಂತಾಳ. ಪಲ್ಯ ಏನು ಮಾಡಕ್ಕಂತಾಳ ಅಂತಂದ್ರೆ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ರಾಯ್ತು ಅಂತ ಮಾಡಕ್ಕಂತಾಳ. ಭಾಳ ಏನು ಮಾಡಕ್ಕಂತಿಲ್ಲ, ಸ್ವಲ್ಪ ಮಾಡ್ತಾಳಂತ. ಭಾಳ ಅಂದ್ರೆ ಭಾಳ ಖಾರ ಐತೆ ಅದಾವಂತ. ಸೊ ಹಾಗಾಗಿ ಸ್ವಲ್ಪ ಮಾಡ್ತೀನಿ. ಮತ್ತು ಮಧ್ಯಾಹ್ನದಾಗ ಅದು ಹೆಸ್ರು ಕಾಳು ಪಲ್ಯ ಮಾಡಿದ್ನಲ್ಲ, ಅದು ಸ್ವಲ್ಪ ಐತಿ. ಆ್ಯಂಡ್ ಈಗಷ್ಟು ಗೊಂಬೆ ಪ್ರಸಾದ ಅಂತೇಳಿ ತೊಗೊಂಬಂದಾಳಲ್ಲ, ಜೋಳದ ನುಚ್ಚು ಜೋಡಿ ಸ್ವಲ್ಪ ಸಾರನ್ನು ತೊಗೊಂಬಂದಾಳ. ಸೊ ಅದು ಸಾರನ್ನು ಐತಿ. ಇಷ್ಟ ಆಯಿತು. ಸ್ವಲ್ಪ ರೈಸ್ ಮಾಡೈತಿ. ನೈಟ್ ಅಡುಗೆ ಇಷ್ಟು ನೋಡ್ರಿ. ಸಾರನ್ನ ತಗ ಕುಡಿಗೆ ಇಟ್ಕೊಂಡಿನಿ, ಅದನ್ನು ಕಾಯಕಂತೈತಿ. ನಾನು ಮುಂಜಾನೆ ನಾವು ಊರಿಗೆ ಬಂದಾಗ ಅಕ್ಕ ರೊಟ್ಟಿ ಮಾಡಾಕಂತಿದ್ಲು ಮಾಮನ ಬುತ್ತಿಗೆ ಅಂತೇಳಿ. ಸೊ ಈಗೂ ನೈಟ್ ರೊಟ್ಟಿ ಮಾಡಲೇಬೇಕು ನಮ್ಮ ಮನ್ಯಾಗ, ಎರಡು ಟೈಮ್ ಮಾಡಲೇಬೇಕು ನೋಡ್ರಿ, ಬಿಡುವಂಗಿಲ್ಲ. ಸೊ ಈಗ ನಾನು ಮಾಡಿದ್ರಾಯ್ತು ಅಂತೇಳಿ ಅಕ್ಕನ ಬಿಡಿಸಿ ಈಗ ನಾನು ರೊಟ್ಟಿ ಮಾಡಾಕಂತೀನಿ.
ಅಡ್ಗೆ ಮನ್ಯಾಗ ಬಂದ್ರ ಜಳ ನನಗಂಕರು. ಈಗ ಬಂದು ನಿಂತೇನ, ಬರೇ ಒಂದ್ ಸೆಕೆಂಡ್ ಕೂಡ ಆಗಿಲ್ಲ, ಅಷ್ಟ್ರೊಳಗೆ ಇಷ್ಟು ಬೆವರು ಬಂತು ನಾನು.
ಹ್ಮ್ ನಾ ಇಲ್ಲಿ ರೊಟ್ಟಿ ಮಾಡ್ತೀನಿ ಅಂದ್ರೆ ಇಲ್ಲಿ ಬೇಸಾಗಿ.
ಬ್ಯಾಡವಾ.
ಈಗ ಗಂಡ್ ಮೆಣಸಿಗೆ ಪಲ್ಯ ಮಾಡ್ತೀನಿ ಆಯ್ತಾ?
ಇದನ್ನ ಒಂದು ನಾಲ್ಕು ಮಾಡೋದು ಮತ್ತೆ ಏನು ಪಲ್ಯ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅಜ್ಜ ಮತ್ತು ಅಮ್ಮ ಊಟ ಮಾಡಕ್ಕಂತಾರ. ಒಂದು ಐದಾರು ರೊಟ್ಟಿ ಆಗೋಣ ಊಟಕ್ಕೆ ಕರೆದು ಬಿಡ್ತೇವೆ ನಮ್ಮ ಅಜ್ಜನ ಫಸ್ಟು. ಅವ್ರಿಗೆ ಯಾಕಂದ್ರೆ ಹಂಚಿನ ಮ್ಯಾಗಿನ್ವ ಬಿಸಿ ಬಿಸಿ ರೊಟ್ಟಿ ಕೊಟ್ರೆ ತಿಂತಾರ. ಅಂದ್ರೆ ಅಂಥ ರೊಟ್ಟಿನ ಅವ್ರಿಗೆ ಲೈಕ್ ಆಗುತ್ತೆ. ನಾನು ರೊಟ್ಟಿ ಮಾಡಿ ಮಾಡಿ ಕೊಡಕಂತೀನಿ, ಅಕ್ಕ ಊಟಕ್ಕೆ ಕೊಡಕ್ಕಂತಾಳ ನೋಡ್ರಿ. ಅಮ್ಮನೂ ಹಂಗೆ ಊಟ ಮಾಡಕ್ಕಂತಾಳ. ಸೊ ನೋಡ್ತಾ ಇರ್ಬೋದು ರೊಟ್ಟಿ ಚೆನ್ನಾಗಿ ಉಬ್ಬಿ ಬರಾಕಂತಿದ್ವು. ಒಂದೊಂದು ಉಬ್ಬಿದ್ವು, ಒಂದೊಂದು ಉಬ್ಲಿಲ್ಲ. ಹಿಂಗತ್ತೆ ಉಬ್ಬಿದ ರೊಟ್ಟಿ ಯಾರಿಗೆಲ್ಲ ಇಷ್ಟ ಆಕೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹಾಂ,
ಮಧುರ ಮೀನಾಕ್ಷಿ.
ಹ್ಮ್
ಹ್ಮ್
ಮನೆ ಬಾಯ್ದು ಅಲ್ಲಿ
ಈಗ ಎರಡು ತಿಂಗಳಿಂದ ಹೋಗಿದ್ರಲ್ಲ ಅವಾಗ.
ಹ್ಮ್
ಅತ್ತಾಗಿನ ಮನಿ ಹಂಗ
ಚಲೋ ಇಲ್ಲ, ಚಪ್ರಗತೆ ಇದ್ದು ಅಲ್ಲಿ ಮನೆ
ಚಪ್ಪುರಗತೆ. ಇಲ್ಲಿ ಹಂಗ ಇಂಪ್ರೂವ್ ಇಲ್ಲ ಆ ಕಡೆ ಮತ್ತೊಂದ್ ದೇಶ.
ಎಲ್ಲ. ಬರೀ ಸಮುದ್ರ ಸಮುದ್ರ ಮೀನಾನ ಭಾಳ ನೋಡೋದು.
ಹ್ಮ್ ಇನ್ನು ಇದು ನಮ್ ಕಡೆನ ಪಾಡ ಮನಿಗಳು ಸ್ವಲ್ಪ ನೇಚರ್ ಎಲ್ಲ ಅಷ್ಟಾಗೆಲ್ಲ ಅಷ್ಟಿಲ್ಲ. ಇನ್ನು ಆಂಧ್ರ ಕಡೆ ಹೋಗಿದ್ರನ?
ಹ್ಮ್ ತಮಿಳು.
ತಮಿಳ್ನಾಡು. ಹಾ, ತಮಿಳ್ನಾಡು ಹೋಗಿದ್ರಲ್ಲ. ಹಾ, ಈಗ ಮಾಮ ಆಂಧ್ರ ಕಡೆ ಹೋಗ್ಯಾನ.
ಹ್ಮ್ ಎರಡೆರಡು ಮೂಗಟ್ಟು ಇಷ್ಟು ತಗಲ್ಲ ಅವ್ರು, ಮೂಗಟ್ಟು ಇಷ್ಟು ಇಷ್ಟು
ಇರಿಟಾಗ್ಲಿ ಅಡ್ಡ ಕಡೆ ಎರಡು ಮೂವಟ್ಟಿ ಇಟ್ಕೊಂಡಿರ್ತಾರ, ಮುಗಿಗೆ ಇಟ್ಟಿರ್ತಾರ ಮೂಬಟ್ಟ.
ಹಳ್ಳಿಲ್ಲ ಪಳ್ಳಿಲ್ಲ, ಮೂ ಚೊಕ್ ಬಂಗಾರನ.
ಹ್ಮ್ ಅಡ್ಡ ಮುಗಿಗೆ ಇಟ್ಟಿದ್ರ ಮೂಬಟ್ಟ.
ಹ್ಮ್ ಚೈನಾ ಎಷ್ಟು ಹಿಡ್ದ ಹಾಕೋತಾರ ಕೊಳ್ಳಾಗ, ಗಣದಪ್ಪರು ಕೊಳ್ಳ ಚೈನಾ.
ಹ್ಮ್
ಕಿತ್ತಾಳಿ.
ಅಯ್ಯೋ ಹಿತ್ತಳಿ ಯಾಕ ಬಂಗಾರು ಹಿತ್ತಳಿ ಹಾಕೋತಾರ ಅಂತ ಅವ್ರ.
ಹಿತ್ತಾಳೆ ಅಂತ.
ಇದು ಮೂಗಟ್ಟು ನೋಡಿ ಎಂತಿಂತ ಇರ್ತಿದ್ದವು. ಹ್ಮ್ ಒಂಟಿನ ಭಾಳ ಅವ್ರು ದಪ್ಪನ್ನು ಹಾಕೊಳೋದು ಒಂಟಿನ ಜೋಡಾಕೋತಿ ಜೋಡಿ ಆರು ಒಬ್ರು ಈಗಿನ ವಯಸ್ಸು ನಮ್ಮಂತ ವಯಸ್ಸಿನ.
ಹ್ಮ್ ಕೊಳ್ಳಾಗ ತಾಯಿ ಸೇನ ಹೇಳಕತ್ತೀನ? ಹ್ಮ್, ದಮ್ ದಮ್ಮನ್ ಹಾಕೊಂಡಿರ್ತಾರ.
ಹ್ಮ್ ಇಟ್ಟು ಹಗ್ಗ ಹಗ್ಗ
ಹ್ಮ್, ಹಗ್ಗದ ಹುರಿಗತೆ ಹಾಕೊಂಡಿರ್ತಾರ. ಸಿಂಗಲ್ ಹಾಕೊಂಡಿರ್ತಾರ ಅವ್ರು, ಡಬಲ್ ಎರಡ್ ಎಳಿ ಹಾಕೊಂಡ್ರಿ.
ಎರಡು ಕಮ್ಮು ಡಬಲ್.
ಹ್ಮ್ ನೀ ಯಾಕಲ್ಲಗಿ ತಳಗ್ ಬಾ ನೀನು, ತಳಗ್ ಬಾ.
ಹಿಡಿತ ನೋಡ, ಹಿಡಿತ ನೋಡ, ಬಡಿತಾನ.
ಅಲ್ಲ ತಳಗ್ ಬಾ ನೀನು. ಇಲ್ಲ ಬಡಂಗಿಲ್ವ.
ಬೆಳಿತ ನಾನು ಅಂಜಿಕೆ ಐತಲ್ಲ.
ಸಣ್ಣ ಪಾಪು ಸಣ್ಣ ಪಾಪು ಸಣ್ಣ ಪಾಪು ಸಣ್ಣ ಪಾಪು.
ಸರಿಯಾ.
ಸಣ್ಣ ಪಾಪು ಇಲ್ಲಿ ಮಾಡ್ಯಾನ ನೋಡಿ ಇಲ್ಲಿ ನಿಮ್ದು ಅಕ್ಕ ತಂಗಿ ಅದ.
ಸಣ್ಣ ಪಾಪು ಓ ಸಣ್ಣ ಪಾಪು.
ಖಾರ ಆಗೈತೆ,
ಹ್ಮ್ ಈಗ ಈಗ ಹಚ್ಚು.
ಖಾರ ಆಗೈತೆ. ಹ್ಮ್
ಅಲ್ಲ, ದ್ಯಾಮವ್ವ ಫೋನ್ ಹಚ್ಚಿದ್ರಂದ್ರೆ ಇದ್ರಾಗ ಬದಾಮ್ಯಾಗ ಕೊಬ್ಬರಿ ಹಾಕ್ತಾರಂತ ಕೇಳಿ ಹ್ಯಾಂಗೆ ಹಾಕಿದ್ರು?
ಮನೆ ಹಾಕ್ತಾರಲ್ಲ.
ಆ
ಹ್ಮ್
ಆ ಇಲ್ಕ ಕಮ್ತಿಕ್ ಹೋಗ್ಬೇಕಲ್ಲ ಗುಳಗುಡ್ಡ ಗಾಡಿ ಆ ನಾಲ್ಕರದ ಅದನ್ನೆಲ್ಲ.
ಪಲ್ಯ ಮಸ್ತ್ ಆಗೈತೆ ನೋಡು.
ಪಲ್ಯ ಚಲೋ ಐತ್ ನೋಡಪ್ಪ.
ಬಾ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡು.
ಖಾರ ಬಾಳ ಐತಿ.
ಬಾಳ ಬಾಳ ಹಚ್ಕೋಬಾರ, ಸ್ವಲ್ಪ ಹಚ್ಕೋಬೇಕು, ಸ್ವಲ್ಪ ಸ್ವಲ್ಪ ಹಚ್ಕೋ.
ನೀನ ಬರೇ ಇಟ್ಟ ಹಚ್ಚಿದಿ ನನಗ ರಸ ಅಟ್ಟ ತಿಂದಿನ ಭಾಳ ಕೆಟ್ಟ ಖಾರ ಐತಿ.
ಹ್ಮ್
ಏ ಖಾರ ಭಾಳ
ಅಷ್ಟೊಂದೇನಾಗಿಲ್ಲ.
ಅಷ್ಟು ಖಾರ ಇಲ್ಲ.
ನೀವು ನೀವು ಖಾರ ತಿನ್ಲಾರ.
ಖಾರ ತಿಂದ್ರೆ
ಯಾವ ದಿವಸ ಹೊಲಕ್ ಕರ್ಕೊಂಡ್ ಹೋದ ತಾನ ವಾಯ್ತಸತಿ ಅಂತ ಓಡ್ ಬರ್ತಾನ ಗಂಗಾಕ.
ಹೋಗಿ ಮೊಸರು ತೊಂಬತ್ತು ನೀನು ಟೈಮ್ ಹಿಡ್ದು ನನ್ನ ಸ್ಪೂನ್ ಎಲ್ಲಿ?
ಕೇಳು, ರಾಮನ್ ಕೇಳು.
ಬಂದ್ ಮಾಡಿರ್ತಾರ ನಾ ಅಂಗಡಿ, ಟೈಮ್ ಆಗೈತಿ, ಒಂಬತ್ತರ ಮ್ಯಾಲ ಆಗೈತಿ. ನೋಡು ನೀರ್ ಕುಡ್ದಿ ತೆಲುಗು ಮನ್ಕೋಬೇಡ, ತಲೆ ನೋವು ಬರುತ್ತ ನೋಡಲ್ಲ.
ಹ್ಮ್ ಹ್ಮ್
ಅನ್ನ ಮಕ್ಕೊಂದನ ಕಲ್ ಚುಚ್ಚಕಂತಾವ.
ಹ್ಮ್ ಅಲ್ಲಿ ಇನ್ನು ಇಲ್ಲಿ
ಎಲ್ಲಿ ಎಲ್ಲಿ ಇಲ್ಲಿ
ಹ್ಮ್
ಏನ್ ಪುಟ್ಟ ಮಲ್ಕೋ ಬಾ, ಮಸ್ತ್ ಗಾಳಿ ಬರಕತೈತಿ.
ಎಟ್ ನಕ್ಷತ್ರಗಳು ನೋಡಿ ಎಟ್ ಮಿಂಚಾಕತ್ತಾವ.
ಹ್ಮ್ ಫುಲ್ ನಕ್ಷತ್ರದ ಬಾ, ಮಳಿ ಏನ್ ಬರಂಗಿಲ್ಲ ನೋಡ್. ಗಾಳಿ ಎಷ್ಟ್ ಚಂದ ಬರಾಕತೈತಿ.
ನಮ್ಮ ಮನೆ ಮುಂದೆ ಭಾಳ
ಹ್ಮ್ ನಕ್ಷತ್ರಗಳು ಎನಸ್ರಿ. ಬಾ ಪುಟ್ಟ.
ಮಮ್ಮಿ, ನಮ್ಮ ಮನೆ ಮುಂದೆ ಭಾಳ ಗಿಡಗಳಲ್ಲ, ತನ್ನ ಗಾಳಿ ಬರ್ತೈತಿ.
ಹ್ಮ್ ಗಿಡಗಳು ಅದಾವಲ್ಲ, ಮಸ್ತ್ ಗಾಳಿ ಬರ್ತೈತಿ.
ಮೊದ್ಲ ಇದ ನಮ್ ಲಾಸ್ಟ್
ನಿದ್ ಬರವಲ್ದು ಪುಟ್ಟ.
ಆಗೆಲ್ಲ ನಿದ್ದೆ ಬರಾಕತ್ತಿಲ್ಲ.
ಹ್ಮ್ ಮಲ್ಕೋ ಬಾ.
ಮತ್ ನನಗೂ ಈಗ ಏನ್ ಗೊತ್ತು, ಅತ್ತಾಗೆಲ್ಲ ಪ್ಲೇನ್ ಐತ್ಲೆ, ಹೊಲಗಳನ್ನ ಅದಾವು.
ಹ್ಮ್ ಹ್ಮ್ ಹ್ಮ್
ನಮ್ಮ ನಮ್ ಮುಂದ್ ಯಾವ್ದು ಮನಿಗಳು ಇಲ್ಲ. ತಣ್ಣಗ ತಣ್ಣಗ ಹವಾ ಬರ್ತೈತಿ.
ಅರುಣ ಎದ್ದಿ ಮಕ್ಕೊಂಡವ ನೋಡ್, ನಿನ್ಕಂಡ ಅವನು ಎದ್ದು ಬಂದ ಅನ್ವಿತ.
ನಾ ಏನ್ ಮಕ್ಕೊಂದಿಲ್ಲ, ನೀನ್ ನಾನು ಪೈಲಾನೇ ಐತೆ.
ಬಾ ಬಾ.
ನಾ ಪಪ್ಪ ಯಾವಾಗ ಬರ್ತಾನೆ?
ಪಪ್ಪ ಮಾತಾಡಕತ್ತಾನ ಬಾ. ಏನ್ ಬರ್ತಾ ಪಪ್ಪ ಯಾವಾಗ ಬರ್ತಾನ ಏನು?
ಟೈಮ್ ಎಷ್ಟಾತು?
ಬರ್ರಿ. ಟೈಮ್ ಬಾ, ಹತ್ತೂವರೆ, ಹತ್ತು ಗಂಟೆ ಆಗೈತ್ ಬಾ.
ಹಾ.